ಶೃಂಗೇರಿಯಲ್ಲಿ ಪ್ರಪ್ರಥಮ ತಾಲೂಕು ಮಟ್ಟದ ವಿಪ್ರ ಮಹಿಳಾ ಸಮಾವೇಶವನ್ನ ಇದೇ ಶನಿವಾರ ಹಾಗೂ ಭಾನುವಾರದಂದು ಆಯೋಜಿಸಲಾಗಿದೆ ಎಂದು Sringeri ತಾಲೂಕು ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾಗಿರುವ ಜಿಎಂ ಸತೀಶ್ ಹೇಳಿದ್ರು. Sringeri ತಾಲೂಕು ಬ್ರಾಹ್ಮಣ ಮಹಾಸಭಾ ಮತ್ತು Sringeri ತಾಲೂಕು ಬ್ರಾಹ್ಮಣ ಮಹಿಳಾ ಘಟಕದ ಆಶ್ರಯದಲ್ಲಿ ಇದೇ ಮಾರ್ಚ್ ಇಪ್ಪತ್ತೆರಡು ಶನಿವಾರದಂದು ಪ್ರಪ್ರಥಮ ತಾಲೂಕು ಮಟ್ಟದ ವಿಪ್ರ ಮಹಿಳಾ ಸಮಾವೇಶವನ್ನ ಹಾಗೂ ಇದೇ ಮಾರ್ಚ್ ಇಪ್ಪತ್ಮೂರು ಭಾನುವಾರದಂದು ಲಕ್ಷ ಗಾಯತ್ರಿ ಹೋಮವನ್ನ ಆಯೋಜಿಸಲಾಗಿದೆ.
ಪ್ರತಿ ವರ್ಷವೂ ಕೂಡ ಲಕ್ಷ ಗಾಯತ್ರಿ ಹೋಮ ಮೂಲ ಪ್ರೇರಣೆ ಅಂತ ಹೇಳಿದ್ರೆ ಜಗದ್ಗುರು ಸನ್ನಿಧಾನಗಳು ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಕುಂದಾಪುರದಲ್ಲಿ ರಾಜ್ಯ ಸಮಾವೇಶವನ್ನು ಉದ್ಘಾಟನೆ ಮಾಡಿದಂತಹ ಸಂದರ್ಭದಲ್ಲಿ ಒಂದು ಕರೆಯನ್ನು ಕೊಟ್ಟಿದ್ದರು. ಬ್ರಾಹ್ಮಣ ಸಂಘಟನೆಗಳು ಪ್ರತಿ ತಾಲೂಕಿನಲ್ಲಿಯೂ ಕೂಡ ಲಕ್ಷ ಗಾಯತ್ರಿ ಹೋಮವನ್ನು ನಡೆಸಬೇಕು ಅನ್ನುವಂಥದ್ದು ಆ ಕರೆಯಾಗಿತ್ತು. ನಾವು ಆವತ್ತೇ ಸಂಕಲ್ಪ ಮಾಡಿದ್ವಿ, ಶೃಂಗೇರಿಯಲ್ಲಿ ನಾವು ಮುಂದಿನ ದಿನಗಳಲ್ಲಿ ಪ್ರತಿ ವರ್ಷ ಕೂಡ ಲಕ್ಷ ಗಾಯತ್ರಿ ಹೋಮವನ್ನು ಮಾಡ್ತೀವಿ. ಆ ರೀತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತನೇ ಸಾಲಿನಿಂದಲೂ ಕೂಡ ನಿರಂತರವಾಗಿ ಲಕ್ಷ ಗಾಯತ್ರಿ ಹೋಮ ನಡ್ಕೊಂಡು ಬರ್ತಾ ಇದೆ. ನಮ್ಮ ಸಮಾಜದ ಬಂಧುಗಳು ಆ ಹಿಂದಿನ ದಿವಸ ಲಕ್ಷ ಗಾಯತ್ರಿ ಜಪವನ್ನು ಮಾಡ್ತಾರೆ, ನಂತರ ಮರು ದಿವಸ ಆ ಹೋಮ ಆಗುತ್ತೆ. ಈ ಬಾರಿಯ ವಿಶೇಷ ಅಂತಂದ್ರೆ ಶೃಂಗೇರಿಯ ಜಗದ್ಗುರು ಮಹಾಸನ್ನಿಧಾನಗಳವರ ಸೇವೆಯಲ್ಲಿ ಕಳೆದ ನಲವತ್ತು ವರ್ಷಗಳಿಂದ ತಮ್ಮ ಜೀವನವನ್ನು ಸೇವೆಗಾಗಿಯೇ ತಮ್ಮ ಜೀವನವನ್ನು ಮುಡುಪಾಗಿಟ್ಟಿರ್ತಕ್ಕಂಥ ಸ್ವಪ್ನ ಕೃಷ್ಣಮೂರ್ತಿಯವರಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೇವೆ. ಇದನ್ನ ಬರೀ Sringeri ತಾಲೂಕು ಮಾತ್ರ ಅಲ್ಲದೆ Sringeri, ಕೊಪ್ಪ ಹಾಗೂ ನರಸಿಂಹರಾಜಪುರ ಮೂರೂ ತಾಲೂಕುಗಳ ವತಿಯಿಂದ ಈ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ಶನಿವಾರದಂದು ನಡೆಯುವ ವಿಪ್ರ ಮಹಿಳಾ ಸಮಾವೇಶದ ಉದ್ಘಾಟನೆಯನ್ನ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಮತ್ತು ಬೆಂಗಳೂರು ಮಹಿಳಾ ಘಟಕದ ಚಿಕ್ಕಮಗಳೂರು ಜಿಲ್ಲಾ ಸಂಚಾಲಕಿ ಶಾಂತಕುಮಾರಿಯವರು ನೆರವೇರಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಉಪಾಧ್ಯಕ್ಷರಾದ ರಾಘವೇಂದ್ರ ಭಟ್ಟ ಬೆಟ್ಟಗೆರೆ, ಮಹಾಬಲರಾವ್ ಕೊಪ್ಪ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಮಹಿಳಾ ಘಟಕ ಚಿಕ್ಕಮಗಳೂರು ತಾಲೂಕು ಸಂಚಾಲಕರಾಗಿರುವ ಸುಮಪ್ರಸಾದ್ ಮತ್ತು ಉದಯೋನ್ಮುಖ ಕಿರುತೆರೆ ನಟಿ ಕುಮಾರಿ ಶ್ರೀವಿದ್ಯಾ ಚಿದಂಬರ ಶಾಸ್ತ್ರಿ ಪಾಲ್ಗೊಳ್ತಾರೆ ಎಂದು Sringeri ತಾಲೂಕು ಬ್ರಾಹ್ಮಣ ಮಹಿಳಾ ಘಟಕದ ಅಧ್ಯಕ್ಷರಾಗಿರುವ ಕವನ ಬಿ ಶ್ಯಾಮಸುಂದರ್ ತಿಳಿಸಿದರು.
ಮೂರು ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರ ಶನಿವಾರದಂದು ತಾಲೂಕಿನ ಮೊದಲ ವಿಪ್ರ ಮಹಿಳಾ ಸಮಾವೇಶವನ್ನು ಶೃಂಗೇರಿಯಲ್ಲಿ ಇದೇ ಮೊದಲ ಬಾರಿಗೆ ಆಯೋಜಿಸಿದ್ದೀವಿ. ಈ ಕಾರ್ಯಕ್ರಮದ ಉದ್ಘಾಟನೆಗಾಗಿ ಚಿಕ್ಕಮಗಳೂರಿನ ಎ ಕೆ ಬಿ ಎಂ ಎಸ್ನ ಜಿಲ್ಲಾ ಸಂಚಾಲಕ ಜಿಲ್ಲಾ ಸಂಚಾಲಕರಾದಂತಹ ಶ್ರೀಮತಿ ಶಾಂತಕುಮಾರಿ ಇವರು ಆಗಮಿಸಿದ್ದಾರೆ. ಅದೇ ರೀತಿಯಾಗಿ ಉದ್ಘಾ ಮುಖ್ಯ ಅತಿಥಿಗಳಾಗಿ ಮಹಾಬಲ್ ರಾವ್ ಅವರು, ಶ್ರೀಯುತ ರಾಘವೇಂದ್ರ ಭಟ್ರವರು ಆಗಮಿಸಿದ್ದಾರೆ. ಹಾಗೆಯೇ ಪ್ರಮುಖವಾಗಿ ನಮ್ಮೂರಿನ ಪ್ರತಿಭೆಯಾದ ಶ್ರೀ ಶ್ರೀಮತ್ ಕುಮಾರಿ ಶ್ರೀವಿದ್ಯಾ ಚಿದಂಬರ ಶಾಸ್ತ್ರಿಯವರು ಭಾಗವಹಿಸಿದ್ದಾರೆ. ತದನಂತರದಲ್ಲಿ ಎರಡು ಗೋಷ್ಠಿಗಳನ್ನು ಆವತ್ತಿನ ದಿನ ನಾವು ಆಯೋಜಿಸಿಕೊಂಡಿದ್ದೀವಿ. ಗೋಷ್ಠಿ ಒಂದರಲ್ಲಿ ಮಹಿಳೆ ಮತ್ತು ಆರೋಗ್ಯ ಮತ್ತೊಂದು ಮಹಿಳೆ ಮತ್ತು ಧಾರ್ಮಿಕ ಆಚರಣೆಗಳು ಅನ್ನುವಂತಹ ಗೋಷ್ಠಿಯನ್ನು ಏರ್ಪಡಿಸಿದ್ದೀವಿ. ಎರಡನೇ ಗೋಷ್ಠಿ ಮಹಿಳೆ ಮತ್ತು ಉದ್ಯೋಗದ ಸವಾಲುಗಳು ಮತ್ತು ಮಹಿಳೆ ಕೌಟುಂಬಿಕ ಸವಾಲುಗಳು ಅನ್ನುವಂತಹ ಎರಡು ಗೋಷ್ಠಿಯನ್ನು, ಎರಡು ವಿಚಾರಧಾರೆಗಳ ಗೋಷ್ಠಿಯನ್ನು ಇಟ್ಕೊಂಡಿರುವಂಥದ್ದು. ಆ, ಸಂಜೆ ನಾಲ್ಕು ಗಂಟೆಗೆ ಸಮಾರೋಪ ಸಮಾರಂಭವನ್ನು ಏರ್ಪಡಿಸಿದ್ದಾರೆ. ತದನಂತರದಲ್ಲಿ ಸಮಾರೋಪ ಸಮಾರಂಭದ ನಂತರದಲ್ಲಿ ಆ, ಮ- ಶೃಂಗೇರಿ ಸ್ಥಳೀಯ ವಿಪ್ರ ಮಹಿಳೆಯರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜನೆಯನ್ನು ಮಾಡಿರುವಂಥದ್ದು.
ಇನ್ನು ಉದ್ಘಾಟನಾ ಸಮಾರಂಭದ ನಂತರ ವಿವಿಧ ಗೋಷ್ಠಿಯನ್ನ ಹಮ್ಮಿಕೊಳ್ಳಲಾಗಿದೆ. ಗೋಷ್ಠಿ ಒಂದರಲ್ಲಿ ಮಹಿಳೆ ಮತ್ತು ಧಾರ್ಮಿಕ ಆಚರಣೆ ವಿಷಯವಾಗಿ ಆಶ್ರಿತಾ ಸುಜಿತ್ ರಾವ್ ಇವರು ವಿಷಯವನ್ನ ಮಂಡಿಸಲಿದ್ದು, ಮಹಿಳೆ ಮತ್ತು ಆರೋಗ್ಯ ಕುರಿತು ಮೈಸೂರಿನ ಡಾಕ್ಟರ್ ಲಲಿತಾ ಭಾಸ್ಕರ್ ಅವರು ಉಪನ್ಯಾಸ ನೀಡಲಿದ್ದಾರೆ ಎಂದು ತಿಳಿಸಿದರು. ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.